ನೆಕ್ಸ್ಟ್ ಬರ್ತಾರೋ ಮೈಥಿಕ್ ಫೋರ್ಜ್ ಫೋರ್ ಪಾಯಿಂಟ್ ಓದಲ್ಲಿ ಹಲವಾರು features. Hello hi guys, this boy BaToxic here. ಇವತ್ತು ಬಂದು four point O update already ಬಂದಿದೆ ಪಬ್ಜಿ ಮೊಬೈಲಲ್ಲಿ. ಹೋಗಿ ಡೌನ್ಲೋಡ್ ಮಾಡ್ಕೊಂಡು ನೋಡಂಗಿದ್ರೆ ನೋಡಿ, ಓಕೆನಾ? ಹಂಗೆ ಸೂಪರ್ ಸ್ಮೂತು ಲ್ಯಾಗ್ ಆಗ್ತಿರೋ ಡಿವೈಸ್ಗಳಿಗೆ ಎಲ್ಲದಕ್ಕೂ ಒಳ್ಳೆ ಫೀಚರ್ಸ್ ಬಂದಿದೆ ಅಂತಲೇ ಹೇಳ್ಬೋದು ಗೈಸ್. ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಂಗೆ ಇಲ್ಲಿ ರಿವಾರ್ಡ್ಸ್ ಅನ್ನೋದು ಹೊಸ್ದಾಗಿ ತಂದಿದ್ದಾರೆ ಗೈಸ್. ಇದರಲ್ಲಿ ಏನೇನೋ ಫೀಚರ್ಸ್ ಎಲ್ಲ ಇದೆ. ಈ ರಿವಾರ್ಡ್ಸ್ ಎಲ್ಲ ಏನು, ಹೆಂಗೆ ಯೂಸ್ ಮಾಡೋದು, ಯಾವ ಥರ ತಗೊಳ್ಳೋದು, ಇದನ್ನೆಲ್ಲ ಹೆಂಗ್ ರೆಡಿಂಗ್ ಮಾಡ್ಕೊಳ್ಳೋದು ಏನು ಅಂತ. ಹಂಗೆ ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಸಿಲ್ವರ್ ಕೂಪನ್ ಅನ್ನೋದು ಬಂದಿದೆ ಗೈಸ್. ಈ ಸಿಲ್ವರ್ ಕೂಪನ್ನ ಹೆಂಗ್ ರೆಡಿ ಮಾಡ್ಕೊಳ್ಳೋದು, ಈ ಗನ್ ಸ್ಕಿನ್ನ ಹೆಂಗೆಲ್ಲ ರೆಡಿ ಮಾಡ್ಕೋಬೋದು, ನಮ್ಮ ಬಿ ಜಿ ಎಮ್ ಐಲಿ ಬರುತ್ತಾ ಪಬ್ಜಿಯಲ್ಲಿ ಬರುತ್ತಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಗೈಸ್, ಬೆಲ್ಲೈಕನ್ನ ಆಲಲ್ಲಿ ಹಾಕಿಕೊಳ್ಳಿ, ಆವಾಗಲೇ ಆ ವಿಡಿಯೋ ಏನು ಅಂತ ಗೊತ್ತಾಗೋದು. ಹಂಗೆ ನಮಗೆ ಮೈಥಿಕ್ ಫೋರ್ಜ್ ಅನ್ನೋದು ಬಂದಿದೆ ಗೈಸ್, ಓಕೆನಾ? ಮಿಥಿಕ್ ಫರ್ಜಿದಲ್ಲಿ ಯಾವ್ಯಾವ ಔಟ್ಫಿಟ್ ಬರ್ತಾ ಇದೆ ಏನೇನು ಅಂತ ನೋಡ್ಕೊಳ್ಳಿ. ಹಂಗೆ ಈ ಮೂರು ಔಟ್ಫಿಟ್ ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್. ಇದು ಫಸ್ಟ್ ಔಟ್ಫಿಟ್ಟು, ಓಕೆ, ಇದು ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಒನ್ನು ಕೋಳಿ ಔಟ್ಫಿಟ್ ಗೈಸ್. ಇದು ಕ್ರೇಜಿ ಅಂತ ಮಾಡ್ಕೊಳ್ಳಿ. ಪಬ್ಜಿಯಲ್ಲಿ ಅವಾಗ ಓಲ್ಡ್ ಪಬ್ಜಿ ಗೇಮ್ ಆಡಬೇಕಾದ್ರೆ ಈ ಔಟ್ಫಿಟ್ ಬಂದು ಹೆವಿ ಫೇಮಸ್ ಅಂತ ಮಾಡ್ಕೊಳ್ಳಿ. ಅವಾಗ ಎಷ್ಟೊಂದು ಜನ ಯೂಸ್ ಮಾಡ್ತಾಯಿದ್ರು. ಈ ಎಮೌಂಟ್ಗೆ ಈ ಔಟ್ಫಿಟ್ ಅಂತ ಈಸ್ಕೊತಾ ಇದ್ರು ಗೈಸ್. ಸ್ಪಿನ್ ಮಾಡಿ ತಗೊಂಡಿರೋರು ಎಷ್ಟೊಂದು ಜನ ಇದ್ದಾರೆ ಗೇಮರ್ಸ್ ಬಂದು. ಈ ಔಟ್ಫಿಟ್ ನೋಡೋಕ್ಕೆ ಆವ್ರೇಜ್ ಆಗಿದೆ ಗೈಸ್ ಮೂರು ಔಟ್ಫಿಟ್ಟು. ಇನ್ನು ಕೆಳಗಡೆ ಇರೋ ಔಟ್ಫಿಟ್ಸ್ ಎಲ್ಲ ಯಾವುದೂ ಬರಲ್ಲ ಗೈಸ್, ಎಕ್ಸೆಪ್ಟ್ ಮಾಡ್ಕೋಬೇಡಿ. ಈ ಔಟ್ಫಿಟ್ಗಳೆಲ್ಲ ಭ್ರಮೆ, ಬರಲ್ಲ. ಮೇಲೆ ಇರೋ ಮೂರು ಔಟ್ಫಿಟ್ ಬರುತ್ತೆ, ಕೆಳಗಡೆ ಇರೋ ಔಟ್ಫಿಟ್ಗಳು ರಿಮೂವ್ ಮಾಡಿದ್ರೇನೋ ಮಾಡ್ಬೋದು, ಹೇಳೋಕ್ಕಾಗಲ್ಲ, ಇದ್ರೇನೋ ಇರ್ಬೋದು. ಬಟ್ ಮೇಲೆ ಇರೋ ಮೂರು ಔಟ್ಫಿಟ್ ಬಂದು ಕನ್ಫರ್ಮ್ ಆಗಿದೆ. ಆ್ಯಕ್ಚುಲಿ ಆ್ಯಕ್ಚುಲಿ ಈ ಕೋಳಿ ಔಟ್ಫಿಟ್ ಅಂತೂ ನನಗೆ ಹೆವಿ ಕ್ರೇಜ್ ಅಂತ ಮಾಡ್ಕೊಳ್ಳಿ, ನನಗೆ ಹೆವಿ ಇಷ್ಟ ಆ್ಯಕ್ಚುಲಿ. ಪಬ್ಜಿ ಮೊಬೈಲ್ ಆವಾಗ ಓಲ್ಡ್ ವರ್ಷನ್ನಿಂದ ಆಡಬೇಕಿಂದ ನೋಡ್ಕೊ ಬರ್ತಾ ಇದ್ದೀನಿ ಗೈಸ್. ಎಷ್ಟೊಂದು ಜನ ಈ ಅಮೌಂಟ್ಗಂತಾನೆ ಸ್ಪಿನ್ ಮಾಡಿದಾರೆ ಅಂತಲೇ ಹೇಳ್ಬೋದು ಗೈಸ್, ಇನ್ನೇನು ಇಲ್ಲ. ನಾನು ನೆಕ್ಸ್ಟ್ ಬರ್ತಾರೋ ಗನ್ ಸ್ಕಿನ್ನು ಗೈಸ್. ಇಲ್ಲಿ ಗ್ರೋಜಾ ಸ್ಕಿನ್ನು, ವೆಕ್ಟರ್ ಸ್ಕಿನ್ನು ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇದ್ರ ಕಿಲ್ಫಿನ್ ನೋಡ್ಕೊಳ್ಳಿ, ಗ್ರೋಜಾ ಅಪ್ಡೇಟ್ ಆದಾದ್ಮೇಲೆ ಗನ್ನು ಲುಕ್ಕೇ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾಲ್ಕು ಓಕೆ ರೆಡ್ ಗೋಲ್ಡ್ ಕೂಪನ್ ಕೊಟ್ಟು ತಗೊಳ್ಳೋ ಥರ ಇರುತ್ತೆ. ಇನ್ನೊಂದು vector gun skin guys, crazy ಇದು. ಇದಕ್ಕೆ ಬಂದು ಇನ್ನೊಂದು ಆ ಕಡೆ ಸೈಡ್ ನೋಡಿದ್ರೆ ಅದಕ್ಕೊಂದು ಮೆಟೀರಿಯಲ್ಸ್ ಅಂತ ಕೊಟ್ಟಿರ್ತಾರೆ. ಈಗ ವೆಕ್ಟರ್ ಗನ್ ಸ್ಕಿನ್ ಬಂದು ಗೋಲ್ಡ್ ಕಲರಲ್ಲಿ ಚೇಂಜ್ ಆಗುತ್ತೆ, ಓಕೆನಾ? ಆ ಥರ ಫ್ಯೂಚರ್. ಹೋದ್ಸಲಿ ನಾನು ಹೋದ ವಿಡಿಯೋದಲ್ಲಿ U M P double skin ಥರ ಬರುತ್ತಲ್ಲ ಗೈಸ್, ಅದೇ ಥರನೇ ವೆಕ್ಟರನ್ನು ಗನ್ ಸ್ಕಿನ್ನು ಡಬಲ್ ಸ್ಕಿನ್ ಥರ ಬರುತ್ತೆ. ಆದರೆ ಕಿಲ್ ಫೀಡು ಎಲ್ಲನೂ ಸೇಮ್ ಆಗಿರುತ್ತೆ. ಸ್ಕಿನ್ ಮಾತ್ರ ಇದು ಇವಾಗ ರೆಡ್ ಆ್ಯಂಡ್ ಬ್ಲ್ಯಾಕಲ್ಲಿ ಇದೆಯಾ, ಗೋಲ್ಡ್ ಅನ್ನೋದು ಚೇಂಜ್ ಆಗುತ್ತೆ ಅಷ್ಟೇ ಫೀಚರ್ಸು, ಇನ್ನೇನು ಇಲ್ಲ. ನೀವು ಹೋಗಿ ಚೆಕ್ ಮಾಡ್ಕೊಳ್ಳೋಂಗಿದ್ರೆ ಹೋಗ್ಬಿಟ್ಟು ನಿಮ್ಮ ಗೇಮು ಗನ್ ಅಪ್ಡೇಟಲ್ಲಿ ಹೋಗಿ ವೆಕ್ಟರ್ ಗನ್ ಸೆಲೆಕ್ಟ್ ಮಾಡಿಕೊಂಡು ಇದರಲ್ಲಿ ಒಂದು ಗನ್ನು ಆಪ್ಷನ್ ಇರುತ್ತೆ, ಅದ್ರಲ್ಲಿ ಹೋಗಿ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಈ ಎಡೆ ಗನ್ ಗೈಸ್ ಆ್ಯಡ್ ಮಾಡಿರೋದು. ಈ ಶಾರ್ಟ್ ಗನ್ ಎಲ್ಲ ರಿಮೂವ್ ಆದ್ರೆ ರಿಮೂವ್ ಆಗ್ಬೋದು. ರೆಡಿ ಮಾಡ್ಕೊಳ್ಳೋಂಗಿದ್ರೆ ಜಲ್ದಿ ರೆಡಿ ಮಾಡ್ಕೊಳ್ಳಿ, ಓಕೆನಾ? ರಿಮೂವ್ ಆದ್ರೆ ರಿಮೂವ್ ಆಗ್ಬೋದು. ಎಡೆ ಗನ್ ಬರುತ್ತೆ, ಕೆಳಗಡೆ ಗನ್ ಎಲ್ಲ ತೋರಿಸೋದ್ನಲ್ಲ ಆ ಗನ್ಸ್ ಎಲ್ಲ ಯಾವುದೂ ಬರಲ್ಲ, ಬೇರೆ ಎಡೆ ಗನ್ನು. ಓಕೆ, ಗ್ರೋಜಾ ಒಂದು, ವೆಕ್ಟರ್ ಸ್ಕಿನ್ ಒಂದು. ಹಂಗೆ ಕಾರ್ ಸ್ಕಿನ್ನಲ್ಲಿ ಬಂದು ವೆಹಿಕಲಲ್ಲಿ ಬಂದು ಬೋಟ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇದು ವೇಸ್ಟ್ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರಂಗೆ ಫಸ್ಟು ಯು ಎಸ್ ಎಡ್ ಅಂತ ಕಾರ್ ಇದೆಯಲ್ಲ, ಆ ಕಾರ್ ಸ್ಕಿನ್ನೇ ರೆಡಿ ಮಾಡ್ಕೊಬಿಡಿ ಗೈಸ್. ಎರಡೇ ಎರಡು ರೆಡ್ ಕೂಪನ್ ಕೊಟ್ಟು ತಗೊಳ್ಳೋ ಥರ ಇರುತ್ತೆ, ರೆಡಿ ಮಾಡ್ಕೊಳ್ಳಿ. ಆ ಗನ್ ಆ ಕಾರ್ ಬಂದು ರಿಮೂವ್ ಮಾಡಿದ್ರೆ ಮಾಡ್ಬೋದು. ಬ್ಯಾಕ್ ಪ್ಯಾಕ್ ಆ್ಯಕ್ಚುಲಿ ಆ್ಯಡ್ ಮಾಡಿಲ್ಲ, ಇದು ಹಳೇದೇ ಆ್ಯಡ್ ಆಗಿರೋದೇ ಅನ್ಸುತ್ತೆ. ಹೆಲ್ಮೆಟಲ್ಲಿ ಬಂದು ಕನ್ಫರ್ಮ್ ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿರಂಗೆ ಬ್ಲ್ಯಾಕ್ ಕಲರ್ ಫಸ್ಟ್ ಒನ್ ಇದೆಯಲ್ಲ ಅದನ್ನೇ ಆ್ಯಡ್ ಮಾಡ್ಬೋದು. ಅದಕ್ಕೆ ರೆಡ್ ಕೂಪನ್ ಬಂದು ಹತ್ತು ಕೊಟ್ಟು ತಗೊಳ್ಳೋ ಥರ ಇರುತ್ತೆ ಗೈಸ್, ಅದೇ ಸೈಕು. ನೆಕ್ಸ್ಟ್ ಗ್ಲೇಷಿಯರ್ ಹೆಲ್ಮೆಟ್ ಎಲ್ಲ ಎಕ್ಸೆಪ್ಟ್ ಮಾಡಿಬಿಡಿ ಗೈಸ್, ಇಲ್ಲಿ ಅವನ್ನೆಲ್ಲ ಕೊಡಲ್ಲ, ಬಿ ಜಿ ಎಮ್ I ಅವನಂತೂ ಕೊಡೋದೇ ಇಲ್ಲ. ಆದರೆ ಪಬ್ಜಿ ಮೊಬೈಲಲ್ಲಿ ಯಾವ್ಯಾವ ಥರ ಗನ್ ಸ್ಕಿನ್ಗಳು ಯಾವ್ಯಾವ ಥರ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಗೈಸ್, ಹಂಗೆ ಮೂರು ಔಟ್ಫಿಟ್ದು ತಲೆ ಹೆಡ್ ಗೇರ್ಸ್ ತೋರಿಸೋದಲ್ಲ ಅದು. ಗ್ಲೇಷಿಯರ್ ಹೆಲ್ಮೆಟ್ ಕೊಟ್ಟರೆ ಮಸ್ತಾಗಿರೋದೇ, ರೆಡಿ ಮಾಡ್ಕೊಂಡೆ ಮಾಡ್ಕೊತೀನಿ ನಾನು ಬಂದರೆ, ಚೆನ್ನಾಗಿತ್ತು. ಪಬ್ಜಿ ಮೊಬೈಲಲ್ಲಿ ಮಾತ್ರ ಯಾಕೆ ಗೈಸ್ ಈ ಥರ ಔಟ್ಫಿಟ್ ಕೊಡ್ತಾನೆ ಅಂತ ಗೊತ್ತಿಲ್ಲ ನನಗಂತೂ. ನಿಮಗೆ ಈ ಮೂರು ಔಟ್ಫಿಟ್ಟಲ್ಲಿ ನಿಮ್ಗೆ ಯಾವ ಔಟ್ಫಿಟ್ ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ ಗೈಸ್. ಬಂದರೆ ಯಾವ ಔಟ್ಫಿಟ್ನ ರೆಡಿ ಮಾಡ್ಕೊತೀರಾ ಅಂತೇಳಿ. ನನ್ನ ಹತ್ರ ಜಿಮ್ ಬಂದು ಅಷ್ಟೊಂದು ಇಲ್ಲ, ನೋಡೋಣ ಇದ್ರೆ ರೆಡಿ ಮಾಡ್ಕೊತೀನಿ. ಅಷ್ಟೊಂದು ಕಾಯಿನ್ಸ್ ಅನ್ನೋದಿಲ್ಲ ನನ್ನ ಹತ್ರ ಆ್ಯಕ್ಚುಲಿ, ನೋಡೋಣ ಆದರೆ ರೆಡಿ ಮಾಡ್ಕೊತೀನಿ, ಟ್ರೈ ಮಾಡ್ತೀನಿ ರೆಡಿ ಮಾಡ್ಕೊಳ್ಳೋಕ್ಕೆ. ನೀವು ಯಾವ್ದು ರೆಡಿ ಮಾಡ್ಕೊತೀರಾ ಅಂತ ಹೇಳಿ ಹಂಗೆ, ಓಕೆನಾ. ನೆಕ್ಸ್ಟ್ ಬಂದು four point O update PUBG ಮೊಬೈಲಲ್ಲಿ ಬಂದಾಗಿದೆ, ಇನ್ನು ಬಿ ಜಿ ಎಮ್ ಐಲಿ ಬಂದಿಲ್ಲ. ಅದೇ official ಆಗಿ PUBG mobile ವೆಬ್ಸೈಟಲ್ಲಿ ಇನ್ಸ್ಟಾಗ್ರಾಮಲ್ಲಿ ಬಂದು ಈ ವಿಡಿಯೋ ಅನ್ನೋದು ಹಾಕಿದ್ದಾರೆ, ಅದೇ ವಿಡಿಯೋ ಇದು.
On this merry night, Ravenmoor Mansion is draped in shadow. Summer ghostly figure looms.
ಹಂಗೆ ನಮಗೆ B G M ಐಲಿ ಬಂದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಒಂಬತ್ತನೇ ತಾರೀಕು ಇಲ್ಲ ಹತ್ತನೇ ತಾರೀಕು ಅಕ್ಟೋಬರಲ್ಲಿ ಬರುತ್ತೆ ಅಂತಲೇ ಹೇಳಿದ್ದಾರೆ.
Watch out! Your every move could startle the area's long-term residents awake.
but date ಇನ್ನ ಕನ್ಫರ್ಮ್ ಆಗಿಲ್ಲ.
P U B G Mobile's new Soiree version is now available.
ಡೇಟ್ confirm ಅದಾದಮೇಲೆ ನಾನು next ವೀಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ ಗೈಸ್.
Here's
ಹಂಗೆ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಸೆಕೆಂಡ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಗೈಸ್. ಹಳೇದಿಂದ ಅವಾಗಿಂದ ಇದೆ, ಬಟ್ ನಾನೇನು ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಇವತ್ತು ಪಬ್ಜಿ ಮೊಬೈಲಲ್ಲಿ ನಾನು ಲೈವ್ ಬರೋಣ ಅಂತಿದ್ದೀನಿ ಫೋರ್ ಪಾಯಿಂಟ್ ಓ ಅಪ್ಡೇಟು. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಆಲಲ್ಲಿ ಹಾಕಿಕೊಳ್ಳಿ. ಇವತ್ತು ಬಂದರೆ ಬರ್ತೀನಿ, ಇಲ್ಲಾಂದರೆ ನಾಳೆ ಬರ್ತೀನಿ. ಯಾವುದಾನ ಒಂದು ದಿವಸ ನಾನು ಲೈವ್ಗೆ ಬಂದೇ ಬರ್ತೀನಿ, ಲೈವಲ್ಲಿ ಇದ್ದೇ ಇರ್ತೀನಿ. ಹೋಗಿ ಒಂದ್ಸಲಿ ಚೆಕ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ನಾನು ಲೈವಲ್ಲಿ ಇದ್ರೇನು ಇರ್ತೀನಿ. ನಮ್ಮ ಚಾನಲ್ ಸೆಕೆಂಡ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಹಂಗೆ ಎಲ್ಲರಿಗೂ ಗೊತ್ತಿರಂಗೆ ಇಲ್ಲಿ ಸೂಪರ್ ಸ್ಮೂತ್ ಅನ್ನೋದು ಬಂದಿದೆ ಗೈಸ್ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ. ಇಲ್ಲಿ ತೆಗೆದು ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲೇನಂತಂದರೆ ನನ್ನ ಡಿವೈಸಲ್ಲಿ ಬಂದು ಎಕ್ಸ್ಟ್ರೀಮ್ವರೆಗೂ ಹೋಗ್ತಿದೆ. ನಿಮ್ಮ ಡಿವೈಸ್ ಬಂದು ಅಲ್ಟ್ರಾದಲ್ಲೂ ಇರ್ಬೋದು, ಐಯಲ್ಲೂ ಇರ್ಬೋದು. ಲೋ ಡಿವೈಸ್ಗೆ ಬಂದು ಸೂಪರ್ ಸ್ಮೂತ್ ಅನ್ನೋದು ಬರುತ್ತೆ, ಹೈ ಡಿವೈಸ್ಗಳಿಗೂ ಸೂಪರ್ ಸ್ಮೂತ್ ಅನ್ನೋದು ಯೂಸ್ ಆಗುತ್ತೆ ಇಲ್ಲ ಆ್ಯಕ್ಚುಲಿ. ಹಂಗೆ ಸಿಕ್ಸ್ಟಿ ಎಫ್ ಪಿ ಎಸ್ ಮತ್ತು ನೈಂಟಿ ಎಫ್ ಪಿ ಎಸ್ ಅನ್ನೋದು ನನಗೆ ಇಲ್ಲಿ ಆ್ಯಡ್ ಆಗ್ತಾಯಿಲ್ಲ. ನನ್ನ ಡಿವೈಸ್ ಬಂದು ಲೋ ಡಿವೈಸ್ ಥರನೇ ಎಕ್ಸ್ಟ್ರೀಮ್ ಮಾತ್ರನೇ ಹೋಗೋದು. ಇನ್ನು ಲೋ ಡಿವೈಸ್ಗಳಿಗೆ ಬಂದು ಅಲ್ಟ್ರಾ ತೋರಿಸ್ತಾ ಇರುತ್ತೆ, ಇನ್ನು ಲೋ ಡಿವೈಸ್ಗೆ ಬಂದು ಐ ಅನ್ನೋದು ತೋರಿಸ್ತಾ ಇರುತ್ತೆ. ಇಲ್ಲಿ ಸೂಪರ್ ಸ್ಮೂತ್ ಅನ್ನೋದು ಆ್ಯಡ್ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತಲೇ ಅನ್ಸ್ಕೊಂತೀನಿ. ಇಲ್ಲಿ ಅಫಿಷಿಯಲ್ ಆಗಿ ಬಿ ಜಿ ಎಮ್ I ಇರೋ ಒಂದು ವಿಡಿಯೋ ಎಲ್ಲ ಬಿಟ್ಟು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ ಗೈಸ್. ಓಕೆ, ಸೂಪರ್ ಸ್ಮೂತ್ ಅನ್ನೋದು ಬಂದು ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರೊಫೈಲಲ್ಲಿ ಬಂದು B G M I PUBG Instagram ಪ್ರೊಫೈಲಲ್ಲಿ ಬಂದು ಈ ಇಮೇಜ್ ಎಲ್ಲ ಆ್ಯಡ್ ಮಾಡಿ ಒಂದು ವಿಡಿಯೋ ಕೂಡ ಬಿಟ್ಟಿದ್ದಾರೆ ಗೈಸ್. ಯಾವ್ಯಾವ ಥರ ಬರುತ್ತೆ, ಏನೇನು ಫ್ಯೂಚರ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಅಂತ ನೀವು ತಿಳ್ಕೊಳ್ಳಿ. ನಾನು ಹಂಗೆ explain ಮಾಡ್ತಾ ಹೋಗ್ತಾ ಇರ್ತೀನಿ ವಿಡಿಯೋದಲ್ಲಿ.
All my battles are basically slideshow presentation. Thanks for providing such a smooth gameplay experience.
It seems like this player is being tormented by lag issues. In version four point oh, we're introducing the super smooth graphics option. If you're willing to sacrifice just a tiny bit of graphics quality, you can reduce your lag by thirty to fifty percent. Additionally, we've been making continuous improvements to animations, firing, pickup logic, and character creation, especially popular landing spots, which often end up with severe lagging issues. The issues have been greatly improved over multiple updates.
ಇಲ್ಲಿ ನೋಡ್ಬೋದು ಲೋ ಡಿವೈಸ್ಗಳಿಗೆ ಬಂದು ಗೈಸ್, ನೀವು ಗೇಮ್ ಇಳಿಬೇಕಾದ್ರೆ ಗ್ಲಿಚ್ ಆಗಿ ಕಾಣಿಸ್ತಾ ಇರುತ್ತೆ ಮ್ಯಾಪು. ಇಲ್ಲಿ ಹೋಗಿ ಎನಿಮಿ ಇಳ್ದೀವಿ ಹೊಡಿಬೇಕಾದ್ರೆ ಲ್ಯಾಗ್ ಆಗ್ತಾ ಇರುತ್ತೆ. ಆ ಲ್ಯಾಗ್ನೆಲ್ಲ ರಿಮೂವ್ ಮಾಡಿದರೆ, ಲ್ಯಾಗ್ನೆಲ್ಲ ಸರಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಲೋ ಡಿವೈಸ್ ಅವ್ರಿಗೆ ಬಂದು ಒಳ್ಳೆ ಫ್ಯೂಚರು, ಹೈ ಡಿವೈಸ್ ಅವ್ರಿಗೆ ಬಂದು ಇನ್ನೂ ಸ್ಮೂತಾಗಿ ಓಡುತ್ತೆ. ಇನ್ನು ಲೋ ಡಿವೈಸ್ ಅವ್ರಿಗೆ ಬಂದು ಪರ್ಫಾರ್ಮೆನ್ಸ್ ಮಾತ್ರ ಕ್ರೇಜಿ ಕೊಡುತ್ತೆ ಅಂತಲೇ ಈ ವಿಡಿಯೋದಲ್ಲಿ ಅವ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾನೆ. ಆ್ಯಕ್ಚುಲಿ ಕ್ರೇಜಿ ಆಗಿರುತ್ತೆ ಅಂತಲೇ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ಬಂದಾದ್ಮೇಲೆ ಯಾವ ಥರ ಇರುತ್ತೆ ಏನು ಅಂತ ನೋಡೋಣ. ನೆಕ್ಸ್ಟ್ ಬಂದು ಇಲ್ಲಿ ಗ್ರಾಫಿಕ್ಸ್ ಇನ್ಕ್ರೀಸ್ ಆಗೋದು, ಲ್ಯಾಗ್ ಎಲ್ಲ ಇಶ್ಯೂಸ್ ಎಲ್ಲ ರಿಮೂವ್ ಮಾಡೋದಾಗ್ಲಿ, ಹಂಗೆ ಇನ್ನೊಂದೇನೋ ಹೇಳಿದ್ದಾರೆ ಗೈಸ್. ಏನಂತಂದರೆ sixty F S, ninety F S ಎಲ್ಲ ಇರುತ್ತಲ್ಲ ಗೈಸ್, ಅದನ್ನೆಲ್ಲ ಬಂದು ಇನ್ಕ್ರೀಸ್ ಮಾಡಿದ್ದೀನಿ ಏನೇನೋ ಅಂತ ಹೇಳಿದರೆ ಈ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಏನು ಹೇಳಿದ್ದಾರೆ ಅಂತ.
This stupid game takes sixty years to download. Bro, I commend you for your patience. The good news is, we've greatly improved C D N download speeds. Version four point oh secondary download pack now downloads fifty to a hundred percent faster than the version earlier in the year. As for reducing the file size, uh, we're working on that.
ಇಲ್ಲೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಡಿವೈಸ್ಗಳು ಬಂದು ಒಂದೊಂದು ಇವಾಗ ಐಫೋನ್ I O ಎಸ್ಗೆಲ್ಲ ಬಂದು ಸ್ಪೀಡಾಗಿ ಡೌನ್ಲೋಡ್ ಆಗೋದೆಲ್ಲ ನಾರ್ಮಲ್ ಆಗಿರುತ್ತೆ ಐ ಡಿವೈಸ್ಗಳಿಗೆಲ್ಲ. ಲೋ ಡಿವೈಸ್ಗಳು ಬಂದು ಎಷ್ಟು ಕಡಿಮೆಗೆ ಎಷ್ಟು ಸ್ಲೋಗಿ ಡೌನ್ಲೋಡ್ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ ಕಾಯ್ಕೊಂಡಿರ್ಬೇಕು ಗೈಸ್. ಒಂದೇ ಒಂದು ವಾವ್ ಮೋಡ್ ಆಡ್ತೀನಿ ಅಂದರೆ ಒನ್ ಎಮ್ ಬಿ ಇರುತ್ತೆ ಅಂದರೆ ಆ ಒನ್ ಎಮ್ ಬಿನ ಡೌನ್ಲೋಡ್ ಮಾಡೋಕ್ಕೆ ನಾಲ್ಕೈದು ಅವರ್ ನಾಲ್ಕೈದು ಅವರ್ ಆಗಲ್ಲ, ಒಂದು ಐದು ಹತ್ತು ನಿಮಿಷ ಮೇಲೇ ತಗೊಳುತ್ತೆ. ಒನ್ ಎಮ್ ಬಿ ಬಂದು ಒಂದು ಮೂವತ್ತು ಸೆಕೆಂಡ್ಗೆ ಇಲ್ಲ ಒಂದು ನಿಮಿಷದೊಳಗಡೆ ಆದರೂ ಆಗಬೇಕು, ಆದರೆ ಡೌನ್ಲೋಡ್ ಆಗಲ್ಲ. ಅಂಥದ್ದು ಇನ್ನು ದೊಡ್ಡ ದೊಡ್ಡ ಮ್ಯಾಪ್ಗಳೆಲ್ಲ ಡೌನ್ಲೋಡ್ ಮಾಡಬೇಕಂದ್ರೆ ಡೇಟಾದಲ್ಲಿ ಎಷ್ಟು ಲೇಟಾಗುತ್ತೆ ಹೇಳಿ. ವೈಫೈ ಇರೋರು ಓಕೆ, ಡೇಟಾದಲ್ಲಿ ಡೌನ್ ಮಾಡೋರಿಗೆ ಸ್ಪೀಡಾಗಿ ಡೌನ್ಲೋಡ್ ಆಗಲ್ಲ. ಆ ಫೀಚರ್ನು ಇನ್ಕ್ರೀಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಇಲ್ಲೊಂದು ಇನ್ನೊಂದು ಇಮೇಜ್ ಕೊಟ್ಟಿದ್ದಾರಲ್ಲ, ಈ ಇಮೇಜಲ್ಲಿ ನೋಡ್ಬೋದು twenty F S, ninety F S, sixty F S. Low ಡಿವೈಸ್ಗಳಿಗೆಲ್ಲ ಬಂದು ತರ್ಟಿ ಎಫ್ ಎಸ್ ಇರೋರಿಗೆ ಫೋರ್ಟಿ ಎಫ್ ಎಸ್ ಹೋಗೋ ಥರ, ಫಿಫ್ಟಿ ಎಫ್ ಎಸ್ ಹೋಗೋ ಥರ ಏನೇನೋ ಫೀಚರ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಗೈಸ್. ಇಲ್ಲಿ ನೋಡಿ, ಅದು ವಿಡಿಯೋನು ಮಾಡಿ ಬಿಟ್ಟಿದ್ದಾರೆ. ಇಲ್ಲಿ ನೀವೇ ತಿಳ್ಕೊಳ್ಳಿ ಯಾವ ಥರ ಇರುತ್ತೆ ಏನು ಅಂತ ನೋಡೋಣ.
You're right. In version four point oh, we've added high frame rate support for lots more devices. And with the addition of super smooth graphics, the highest available frame rate for some devices has increased from twenty-five F P S to thirty, or from thirty F P S to forty. Some devices even go from forty F P S to fifty to sixty F P S. At the same time, we're testing out ninety F P S for balance and H D graphics. It might become available by the end of the year. We're also looking into the possibility for one hundred twenty F P S for those two graphics options.
ಇಲ್ಲಿ ಏನು ಹೇಳಿದಾರಂತೆ ಅಂದ್ರೆ, ಲೋ ಡಿವೈಸ್ಗಳು ಬಂದು ಇವಾಗ ಒನ್ ಟ್ವೆಂಟಿ ಎಫ್ ಎಸ್ ಓಡ್ತಾ ಇರುತ್ತೆ, ಅವ್ರಿಗೆ ತರ್ಟಿ ಎಫ್ ಎಸ್ ಅನ್ನೋದು ಆ್ಯಡ್ ಆಗಿರುತ್ತೆ. ಹಂಗೆ ತರ್ಟಿ ಎಫ್ ಎಸ್ ಇಂದ forty F S, forty F S ಇರೋರು fifty F S, fifty F F S ಇರೋರಿಗೆ ಸಿಕ್ಸ್ಟಿ ಎಫ್ ಎಸ್, ಆ ಥರ ಮುಂದೆ ಹೋಗ್ತಾ ಇರುತ್ತೆ. ಆ ಥರ ಎಲ್ಲ ಫೀಚರ್ಸ್ ಅಂತ ಹೇಳಿದ್ರೆ ಮುಂದಕ್ಕೆ ಹೋಗೋ ಥರ ಆ್ಯಡ್ ಮಾಡಿ ಬಿಟ್ಟಿದ್ದಾರೆ ಇಲ್ಲಿ. ಇವಾಗ ಸಿಕ್ಸ್ಟಿ ಎಫ್ ಎಸ್ ಯೂಸ್ ಮಾಡೋನಿಗೆ ಸೆವೆಂಟಿ ಎಫ್ ಎಸ್ ರನ್ ಆಗೋ ಥರ. ಹಂಗೆ ಎಷ್ಟೊಂದು ಡಿವೈಸ್ಗಳಿಗೆ ಬಂದು ಸಿಕ್ಸ್ಟಿ ಎಫ್ ಎಸ್ ಸಪೋರ್ಟ್ ಆಗುತ್ತೆ, sorry ninety F S support ಆಗುತ್ತೆ, one twenty F S support ಆಗುತ್ತೆ. ಆ ಥರ ಡಿವೈಸ್ಗಳಲ್ಲಿ ಬಂದು ಶೋ ಆಗ್ತಾರಲ್ಲ, ಅದಕ್ಕೆ ಈ ಶೋ ಆಗೋ ಥರ ಎಷ್ಟೊಂದು ಡಿವೈಸ್ಗಳೆಲ್ಲ ಮಾಡಿದ್ದಾರೆ ಅಂತಾನೆ ಇಲ್ಲಿ ಹೇಳ್ತಾ ಇದ್ದಾರೆ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಬಂದು ಇನ್ನೊಂದು ಹೇಳಿದ್ದಾರೆ ಗೈಸ್, ಎಷ್ಟೊಂದು ಜನಗಳಿಗೆ ಈ ಗೇಮ್ ಆಡ್ಬೇಕಾದ್ರೆ ಹೀಟ್ ಆಗೋದು, ಇಲ್ಲ ಚಾರ್ಜಿಂಗ್ ಡೌನ್ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅವ್ರಿಗೆಲ್ಲ ಬಂದು ಆ ಥರನೂ ಅದಕ್ಕೂ ಒಂದು ಫ್ಯೂಚರ್ ಎಲ್ಲ ತಗೊಂಬಂದ್ಬಿಟ್ಟಿದ್ದಾರೆ. ನೋಡಿ ಇಲ್ಲಿ ಹೇಳಿದ್ದಾನೆ ಅವನೇನಂತ.
The new super smooth graphics option available in version four point oh is ten percent less intensive on the C P U and G P U and consumes five to seven percent less power. Our goal is to let you play more matches.
ಅದು ಮ್ಯಾಚಸ್ ಬಂದು ಇನ್ನೂ ಜಾಸ್ತಿ ಗೇಮ್ ಪ್ಲೇ ಆಡೋ ಥರನೂ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಜಲ್ದಿ ಚಾರ್ಜರ್ ಖಾಲಿ ಆಗ್ತೈತಿ ಗೇಮ್ ಪಬ್ಜಿ ಆಡ್ಬೇಕಂತ ಅಂತ ಹೇಳಿದ್ರೆ ಆ ಫೀಚರ್ನು ಅಪ್ಡೇಟ್ ಮಾಡಿ ಒಂದು ಸ್ವಲ್ಪ ವರ್ಷನ ಅಪ್ಡೇಟ್ ಮಾಡಿ ಫೀಚರ್ಸ್ ಅಪ್ಡೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮೊಬೈಲ್ ಬಂದು ಓವರ್ ಹೀಟ್ ಆಗೋದು. ಗೇಮ್ ಆಡ್ತಾ ಇದ್ರೆ ಹೀಟ್ ಯಾವ ಥರ ಆಗುತ್ತೆ ಅಂದರೆ ಹೀಟಿಂದನೇ ಅರ್ಧಕ್ಕರ್ಧ ಹೇಳ್ಬೇಕಂದ್ರೆ ಚಾರ್ಜರ್ ಕಡಿಮೆ ಆಗುತ್ತೆ ಹೀಟಿಂದನೇ. ಹಂಗೆ ಗೇಮ್ ಆಡೋಕ್ಕೂ ಆಗಲ್ಲ, ಲ್ಯಾಗ್ ಆಗುತ್ತೆ. ಯಾಕಂದರೆ ಗೇಮ್ ಗ್ರಾಫಿಕ್ಸು ಆ ಥರ ಇರ್ತವೆ, ಆ ಥರ ಗೇಮ್ ಆಡಬೇಕಾದ್ರೆ ಆ ಥರ ಲ್ಯಾಗ್ ಆಗೋ ಇಶ್ಯೂಸ್ ಎಲ್ಲ ಬರ್ತಾ ಇರುತ್ತೆ, ಹೀಟ್ ಆಗುತ್ತೆ ಜಾಸ್ತಿ. ಆ ಫೀಚರ್ಸ್ನು ಬಂದು ಅಪ್ಡೇಟ್ ಮಾಡಿದ್ದಾರೆ ಅಂತಾನೆ ಇವ್ರನ್ನು ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ವಿಡಿಯೋನ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಏನು ಅಂತ.
four point oh, all mobile devices could see a two to four degree decrease in temperatures over prolonged play, reducing overheating by fifteen percent.
ನೋಡಿದ್ರ ಇವ್ರೇನು ಹೇಳಿದ್ರು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಸ್ಕೊಂತೀನಿ. ಅರ್ಥ ಆಗಿಲ್ಲ ಅಂದ್ರೆ ಏನಿಲ್ಲ, ಎಷ್ಟೊಂದು ಜನಕ್ಕೆ ಲ್ಯಾಗ್ ಆಗಿ ಹೀಟಾಗಿ ಫೋನ್ ಎಷ್ಟೊಂದು ಥರ ಲ್ಯಾಗ್ ಆಗ್ತಾ ಇರುತ್ತೆ, ಎಷ್ಟೊಂದು ಹೀಟ್ ಆಗ್ತಾ ಇರುತ್ತೆ ಫೋನ್ ಲೋ ಡಿವೈಸ್ಗಳು ಬಂದು. ಅದನ್ನು ಸಿಕ್ಸ್ಟಿ ಪರ್ಸೆಂಟ್ ಬಂದು ಇನ್ಕ್ರೀಸ್ ಮಾಡಿದಾರಂತೆ ಲ್ಯಾ ಹೀಟ್ ಆಗದಿರೋ ಥರ. ಹಂಡ್ರೆಡ್ ಪರ್ಸೆಂಟಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಫಾರ್ಟಿ ಪರ್ಸೆಂಟ್ ನಾರ್ಮಲಿ ಫೋನ್ ಹೀಟ್ ಆಗೇ ಆಗುತ್ತೆ. ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ, ಏನು ಹೀಟ್ ಆಗದಿರೋ ಮಾಡೋಕ್ಕೆ ಆಗೋದಿಲ್ಲ. ನೀವು ಎಂಥ ಚಿಕ್ಕ ಗೇಮ್ ಮಾಡಿದ್ರೇನೋ, ಇಲ್ಲ ಏನಾದರೂ ಒಂದು ದೊಡ್ಡ ಮೂವಿ ನೋಡ್ಬೇಕಾದ್ರೇನೋ, ಇಲ್ಲ ಸುಮ್ಮನೆ ಫೋನ್ ಯೂಸ್ ಮಾಡ್ಬೇಕಾದ್ರೂ ನಾರ್ಮಲ್ ಹೀಟ್ ಇದ್ದೇ ಇರುತ್ತೆ. ಆ ಹೀಟ್ ಆಗದಿರೋ ಇರೋ ಥರ ಏನೋ ಫೀಚರ್ ಅಪ್ಡೇಟ್ ಮಾಡಿದ್ದಾರೆ ಫೋರ್ ಪಾಯಿಂಟ್ ಓ ವರ್ಷನಲ್ಲಿ. ಹಂಗೆ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಬರ್ತಿರೋ ಫೀಚರ್ಸ್ ಮಾತ್ರ ಕ್ರೇಜ್ ಆಗಿದೆ ಅಂತಲೇ ಮಾಡ್ಕೊಳ್ಳಿ, ಓಕೆನಾ. ಈ ಅಪ್ಡೇಟ್ ಮಾತ್ರ ಎಷ್ಟೊಂದು ಫೀಚರ್ಸ್ ಆ್ಯಡ್ ಮಾಡಿದೆ ಗೈಸ್, ಇದೇನೇ ಬೇಕಿತ್ತು ಎಷ್ಟೊಂದು ಜನಕ್ಕೆ ಲ್ಯಾಗ್ ಎಲ್ಲ ಆಗದಿರೋ ಥರ. ಇದು ಪಬ್ಜಿ ಮೊಬೈಲಲ್ಲಿ ಕೊಟ್ಟವನೇ, ನಮ್ಮ ಬಿ ಜಿ ಎಮ್ ಐಲಿ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲಲ್ಲ ಗೈಸ್, ಅದನ್ನೇ ನಾವು ಕಾಯ್ದು ನೋಡಬೇಕು. ಬಿ ಜಿ ಎಮ್ ಐಲಿ ಬಂದು ಒಂಬತ್ತನೇ ತಾರೀಕಿಲ್ಲ ಹತ್ತನೇ ತಾರೀಕು ಬರುತ್ತೆ. ಅಫಿಷಿಯಲಾಗಿ ಇನ್ನೂ ಡೇಟ್ ಅನೌನ್ಸ್ ಮಾಡಿಲ್ಲ. ಡೇಟ್ ಅನೌನ್ಸ್ ಮಾಡಿದ್ಮೇಲೆ ನಾನು ಯಾವ್ದಾನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಏನು ಹೇಳೋಣ ಗೈಸ್, ನಾನು ಲೈವ್ಗೆ ಬರ್ತಾ ಇದ್ದೀನಿ, ಆಲ್ರೆಡಿ ಹೇಳಿದ್ದೀನಲ್ಲ, ಬನ್ನಿ ಜಾಯ್ನ್ ಆಗಿಬಿಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye bye, see you soon guys.